Karnataka ದಲಿತ ಸಂಘರ್ಷ ಸಮಿತಿ ಭೀಮವಾದ ಗ್ರಾಮ ಘಟಕವನ್ನ ಇಂದು ಬಾಗಲಕೋಟ್ ಜಿಲ್ಲಾ ಹುನಗುಂದ ತಾಲೂಕಿನ ಭೆನಾಳ ಗ್ರಾಮದಲ್ಲಿ ಉದ್ಘಾಟಿಸಲಾಯಿತು. ಈ ಉದ್ಘಾಟನೆಯನ್ನ ಸಂಘಟನೆಯ ಸಂಸ್ಥಾಪಕರಾದ ಆಯುಷ್ಮಾನ್ ಪರುಶುರಾಮ್ ನೀಲ್ನಾಯಕ್ ಅವರು ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ನಿಮ್ಮ ಮಕ್ಕಳಿಗೆ ಧಾರ್ಮಿಕತೆಯನ್ನ ಬೋಧಿಸಬೇಡಿ, ಅವರು ಮೂಢನಂಬಿಕೆಯ ಗುಲಾಮರಾಗುತ್ತಾರೆ. ಅವರಿಗೆ ಶಿಕ್ಷಣ ಕೊಡಿ, ಗುಲಾಮಗಿರಿಯನ್ನ ಮೆಟ್ಟಿ ನಿಲ್ಲುತ್ತಾರೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ತುಳಜಾರಾಮ್ ನೀಲ್ನಾಯಕ್, ಗುರು ಕೂತಿನ್, ಸಾಗರ್ ಚಲ್ವಾದಿ, ಸದ್ದಾಂ ಹುಸೇನ್ ಮುಜಾವರ್ ಹಾಜರಿದ್ದರು. ವೀರೇಶ್ ಹಿರೇಮಠ್, ಭೀಮವಾದ ನ್ಯೂಸ್, ಬಾಗಲಕೋಟೆ.
ರೌಂಡ್ ನಿಂದ್ರಿ, ರೌಂಡ್ ರೌಂಡ್ ಲೈನ. ಸಾಲ್ಕ ನಿಂದ್ರಿ, ಸಾಲ್ಕ ರೌಂಡ್.
ಎಲ್ಲರಿಗೂ ಹರಿ
ಎಲ್ಲಾರು ಚಪ್ಪಲ್ ಬಿಡ್ರಿ, ಚಪ್ಪಲ್ ಬಿಡ್ರಪ್ಪ, ಚಪ್ಪಲ್ ಬಿಟ್ಟು ನಿಂದ್ರಪ್ಪ, ಚಪ್ಪಲ್ ಬಿಡ್ರಿ, ಚಪ್ಪಲ್ ಬಿಟ್ಟು ನಿಂದ್ರಿ.
ಎಲ್ಲರೂ ಕೈ
ಇವ್ರಮ್ಮ, ನೀವು ಹಿಂಗ್ ತಳ ಬರ್ರಿ, ಹಿಂಗ್ ತಳ ಬರ್ರಿ, ಅಣ್ಣ, ಹಿಂಗ್ ತಳ ಬರ್ರಿ, ಹಿಂಗ್ ತಳ ಬರ್ರಿ,
ಎಲ್ಲರೂ.
ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್.
ಮಳೆ ಮ್ಯಾಗ ಹುಡ್ಕೊಂಬ.
ಸಾಧು ಸಾಧು. बोलो बाबा साहब अंबेडकर महाराज की जय। नमामि धम्मं नमामि, संघं नमामि। नमो तस्स भगवतो अरहतो सम्मा संबुद्धस्स। नमो तस्स भगवतो अरहतो सम्मा संबुद्धस्स।
ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧಂ ಶರಣಂ ಗಚ್ಛಾಮಿ. ಧಮ್ಮಂ ಶರಣಂ ಗಚ್ಛಾಮಿ. ಸಂಘಂ ಶರಣಂ ಗಚ್ಛಾಮಿ. ದ್ವಿತೀಯಾಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ದ್ವಿತೀಯಾಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ದ್ವಿತೀಯಾಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ದ್ವಿತೀಯಾಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ದ್ವಿತೀಯಾಂಪಿ ಸಂಘಂ ಶರಣಂ ಗಚ್ಛಾಮಿ.
ದ್ವಿತೀಯಾಂಪಿ ಸಂಘಂ ಶರಣಂ ಗಚ್ಛಾಮಿ.
ತೃತೀಯಾಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ದ್ವಿತೀಯಾಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ತೃತೀಯಾಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ದ್ವಿತೀಯಾಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ತೃತೀಯಾಂಪಿ ಸಂಘಂ ಶರಣಂ ಗಚ್ಛಾಮಿ.
ತೃತೀಯಾಂಪಿ ಸಂಘಂ ಶರಣಂ ಗಚ್ಛಾಮಿ.
ಪಾಣಾತಿಪಾತ ವೇರಮಣಿ.
ಪಾಣಾತಿಪಾತ ವೇರಮಣಿ.
ಸಿಕ್ಖಾಪದಂ ಸಮಾದಿಯಾಮಿ.
ಸಿಕ್ಖಾಪದಂ ಸಮಾದಿಯಾಮಿ.
ಅದಿನ್ನದಾನ ವೇರಮಣಿ.
ಅದಿನ್ನದಾನ ವೇರಮಣಿ.
ಸಿಕ್ಖಾಪದಂ ಸಮಾದಿಯಾಮಿ.
ಸಿಕ್ಖಾಪದಂ ಸಮಾದಿಯಾಮಿ.
ಕಾಮೇಸು ಮಿಚ್ಛಾಚಾರ ವೇರಮಣಿ.
ಕಾಮೇಸು ಮಿಚ್ಛಾಚಾರ ವೇರಮಣಿ.
ಸಿಕ್ಖಾಪದಂ ಸಮಾದಿಯಾಮಿ.
ಸಿಕ್ಖಾಪದಂ ಸಮಾದಿಯಾಮಿ.
ಮೋಸವಾದ ವೇರಮಣಿ.
ಮೋಸವಾದ ವೇರಮಣಿ.
ಸಿಕ್ಖಾಪದಂ ಸಮಾದಿಯಾಮಿ.
ಸಿಕ್ಖಾಪದಂ ಸಮಾದಿಯಾಮಿ.
ಸುರಾಮೇರಯ
ಸುರಾಮೇರಯ ಮಜ್ಜ
ಮಜ್ಜ ಪಮಾದಠಾನ
ಪಮಾದಠಾನ ವೇರಮಣಿ.
ವೇರಮಣಿ. ಸಿಕ್ಖಾಪದಂ ಸಮಾದಿಯಾಮಿ.
ಸಿಕ್ಖಾಪದಂ ಸಮಾದಿಯಾಮಿ.
ಸಾಧು.
ನೀವು ತೆಗೀರಿ, ಹೆಣ್ಮಕ್ಳು ತೆಗಿಬೇಕು, ಹೆಣ್ಮಕ್ಳು ಎಲ್ಲ ಕೂಡಿ ತೆಗೀರಿ, ಹೆಣ್ಮಕ್ಳು ತೆಗೀರಿ.
ನೀವು ತೆಗೀರಿ ಸರ್.
ಇಲ್ಲ, ಹೆಣ್ಮಕ್ಳು ತೆಗೀರಿ.
ಮಾತಾ ಹೇಳ್ಬೇಡ್ರಿ, ಇಲ್ಲ ಬರ್ರಿ ಈ ಕಡೆ.
ಜೈ ಭೀಮ್, ಜೈ ಭೀಮ್. ಇವತ್ತು ಭೆನಾಳ ಗ್ರಾಮದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದವನ್ನು ಇವತ್ತು ಶಾಖೆ ಉದ್ಘಾಟನೆ ಮಾಡಿದೆ. ಈ ಉದ್ಘಾಟನೆಗೆ ಆಗಮಿಸಿದಂಥ ಈ ಗ್ರಾಮದ ಪಂಚಾಯಿತಿಯ PDO madam ಅವರು, ಮೆಂಬರ್ ಅವರು, ನಾಟಕರವರು ಮತ್ತು ಎಲ್ಲ ನಮ್ಮ ಸಂಘಟನೆ ಕಾರ್ಯಕರ್ತರು ಮತ್ತು ಗ್ರಾಮದ ಹಿರಿಯರು ಮತ್ತು ಮಹಿಳೆಯರು. ಇವತ್ತು ನಾವು ಇಲ್ಲಿವರೆಗೆ ಏನು ಕಟ್ಟಿವಿ ಅಂದ್ರೆ ಗುಡಿ ಕಟ್ಟಿ ಕಟ್ಕೊಂಡು ಹೋದ್ವಿ ನಾವು. ದೇವ್ರ ಗುಡಿ ದೇವ್ರ ಕಟ್ಟಿ ಮನ್ಯಾಗ ಕಟ್ಟಿವಿ, ಎಲ್ಲ ಕಡೆ ಕಟ್ಟಿವಿ. ಇವತ್ತಿಂದ ನಾವು ಏನಪ್ಪಾ ಅಂದ್ರೆ ಬದಲಾವಣೆ ಕಡೆ ಬಂದ್ವಿ. ಏನೈತಿ ನಮ್ಮ ಬೋರ್ಡ್ನ್ಯಾಗ? ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ. ಮ್ಯಾಗ ಏನೈತಿ? ಶಿಕ್ಷಣ, ಸಂಘಟನೆ, ಹೋರಾಟ. ನಾವು ದೇವರು, ನಾವು ನಮ್ಮ ಅಪ್ಪ ನಮ್ಮವ್ವ ಎಲ್ಲ ಮಾಡಿ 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 ನಾವು ಇವತ್ತಿಗೂ ಹಿಂಗೆ ಕೂತ್ಬಿಟ್ಟಿವಿ. ಇಲ್ಲೇ ಯಾರೋ ಒಬ್ಬರು ನೌಕರಿಗೆ ಹೋಗಿಲ್ಲ. ಅದಕ್ಕೆ ಇವತ್ತು ಮಕ್ಕಳು ನಿಮ್ಮ ಏನು ನೋಡೋಕ್ರು ಏನಾಗಬೇಕು? ಈ ದ್ರೋಣಗುಡಿ ಮ್ಯಾಗೆ ಅಂಬಾ ಭವಾನಿ, ದುರ್ಗಾ ಭವಾನಿ ಅಂತ ಇಟ ಬರ್ತೀವಿ ನಾವು, ಲಕ್ಷ್ಮೀಬಾಯಿ ಪ್ರಸನ್ನ ಅಂತ. ಆದ್ರೆ ಇಲ್ಲಿ ಬರ್ದಿದ್ದೇನು? ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಮೂರು ಪದಗಳು. ಇವತ್ತು ನಮ್ಗೆ ಏನು ಹೋರಾಟದಿಂದ ಏನೈತೆ ಅನ್ನೋದು ಗೊತ್ತಿಲ್ಲ. ನಾವೇನು ಕೇಳಿಲ್ಲಲ್ಲ ಇಲ್ಲಿ. ನಮ್ಮ ಗ್ರಾಮ ಪಂಚಾಯತಿ PDO madam ಹತ್ರ ಏನೂ ಕೇಳಿಲ್ಲ, ಮೆಂಬರ್ದರ ಏನೂ ಕೇಳಿಲ್ಲ ನಾವು. ನಮ್ಗೆ ಇದು ಮಾಡ್ರಿ ಅಂತ ಏನೂ ಕೇಳಿಲ್ಲ. ನಾವು ಕೇಳಿದ್ದೇನಪ್ಪ ಅಂದ್ರೆ ಉದ್ಯೋಗ ಖಾತೆ ಕೊಡ್ರಿ, ಮತ್ತೇನು ಕೇಳ್ತೀರಿ? ಸಲಿಕೆ ಪುಟ್ಟಿ ಬದಲಾವಣೆ ಕೊಡ್ರಿ, ಹೌದಲ್ಲ? ಆದ್ರೆ ನಮ್ಮ ಮೇಡಮ್ ಅವ್ರು ಏನು ಇವತ್ತು ಗ್ರಾಮ ಶಾಖಾ ಮಾಡ್ರಿ ಇಲ್ಲಿ. ಇವತ್ತಿಗೆ ನಿಮ್ಮ ಪರವಾಗಿ ನನಗೆ ಮನವಿ ಅವ್ರ ಮೇಡಮ್ ಅವ್ರಿಗೆ ಏನಂದ್ರೆ ಇಲ್ಲೊಂದು ಸಣ್ಣ ಲ್ಯಾಬ್ರಿ ಕಟ್ಟಿಸ್ಕೊಡ್ಬೇಕಂತ ನಾ ಅವರಲ್ಲಿ ಮನವಿ ಮಾಡ್ಕೊಳತ್ತೀನಿ.
ಹಲೋ
ಯಾಕಂದ್ರೆ
ಹಲೋ,
ಬೇಕಾ ಬೇಡ? ಮೆಂಬರ್ ಅದಾರ ಮತ್ತೆ ಅಲ್ಲಿ, ಮೆಂಬರ್ ಅದಾರ. ಅದಕ್ಕೆ ಒಂದು ಸಣ್ಣದೊಂದು ಲ್ಯಾಬ್ರಿ ಕಟ್ಟಿದ್ರೆ ನಾವು ಗುಡಿ ಗುಂಡಾರ ಸಮಾಜ ಮಂದಿರ ಇವನ್ನ ಕಟ್ಕೋತ ಹೋಗಿವಿ, ನಾವು ಏನೂ ಬದಲಾವಣೆ ಆಗಾಕಿಲ್ಲ.
ಚಾಲೂ ತಡಿ,
ಅದಕ್ಕೆ ಇವತ್ತು ಮಕ್ಕಳು ನೋಡಿದ ಕೂಡಲೇ ಶಿಕ್ಷಣ ಅಂತ ಬರ್ದಾರಲ್ಲ ಇದ್ರಾಗ, ನಾವ್ಯಾಕೆ ಕಲಿಬಾರ್ದು ಸಾಲಿ?
ನೋಡಕ್ಕೆ ಬರ್ತ ಕೇಳ್ತೀನಿ ತಡಿ ಅವನು.
ಎಷ್ಟು ಮಂದಿ ನೌಕರಿ ಇದ್ರಿ ಓಣಿಯೊಳಗೆ? ಯಾರೂ ನೌಕರಿ ಹಾಕಿಲ್ಲ ಬಹುಶಃ ಇಲ್ಲಿ. ಅದೇ ನೌಕರಿ ಕಂಡಕ್ಟರ್, ಅದು ಕಂಡಕ್ಟರ್ ಲೆಕ್ಕಕ್ಕೆ ಇರಂಗಿಲ್ಲ, ಯಾವಾಗ ತೆಗೆದು ಹೋಗಿರ್ತಾರ ಗೊತ್ತಿರಂಗಿಲ್ಲ.
ಮನೆಗೆ ಬರಲ್ಲ, ಇದ ಕುಂದ್ರಲ್ಲ.
ಅದಕ್ಕೆ ಇವತ್ತು ನಾವು ಏನಪ್ಪ ಬದಲಾವಣೆ ಕಡೆ ಹೋಗ್ಬೇಕು. ಇವತ್ತು ನಮಗೆ ಕೊಟ್ಟಿದ್ದು ಬಾಬಾ ಸಾಹೇಬರು ಏನು ಕೊಟ್ಟಾರ?
ಮನ್ಯಾಗ ಬರಲ್ಲ, ಅವಾಗ ಇದು ಹಚ್ಚಿಲ್ಲಲ್ಲ ಕಂಬ.
ಕೊಟ್ಟಿದ್ದೇನು ಬಾಬಾ ಸಾಹೇಬ್ರು ನಮಗೆ?
ಹ್ಞೂ, ಕೇಳ್ತೀನಿ.
ಸಂವಿಧಾನ ಕೊಟ್ಟರೆ. ಸಂವಿಧಾನದಾಗ ಒಂದು ಮಹತ್ವವಾದಂಥದ್ದು ಔಷಧ ಕೊಟ್ಟರು ನಮ್ಗೆಲ್ಲರಿಗೆ. ಬದಲಾವಣೆ ಆಗೋದು ಅದ್ರಲ್ಲಿಂದನ. ಏನ್ ಕೊಟ್ರ ಅಂದ್ರೆ ಒಂದು ಓಟ್ ಕೊಟ್ರ, ಒಂದು ಓಟ್.
ಆಯ್ತು, ಕೇಳ್ತೀನಿ. ಆಯ್ತು. ಹ್ಞೂ,
ಟಾಟಾ ಬಿರ್ಲಾಗ 100 ಓಟ್ ಕೊಟ್ಟಿಲ್ಲ, ಅಂಬಾನಿಗೆ 100 ಓಟ್ ಕೊಟ್ಟಿಲ್ಲ, ಮೋದಿಗೆ 100 ಕೊಟ್ಟಿಲ್ಲ, ಸಿದ್ದರಾಮಯ್ಯಗೂ 100 ಓಟ್ ಕೊಟ್ಟಿಲ್ಲ.
ಆಯ್ತು.
ಅವ್ರಿಗೂ ಒಂದ ಓಟು, ನಮಗೂ ಒಂದ ಓಟು, ಅವ್ರಿಗೂ ಒಂದು ಓಟು ಕೊಟ್ಟರು ಬಾಬಾ ಸಾಹೇಬ್. ಓಟ್ ಅಂದ್ರೆ ಏನು? ಓಟ್ ಅಂದ್ರೆ ಏನು? ಓಟ್ ಅಂದ ಕೂಡಲೇ ಕಾಂಗ್ರೆಸ್ ಚಾಯಿ, BJPಗೆ ಚಾಯಿ ಅನ್ನೋದನ್ನ. ಓಟ್ ಅಂದ್ರೆ ಕಿಮ್ಮತ್, ಅದು ಕೋಟ್ಗಿಂತಲೂ ಕಿಮ್ಮತ್ ಐತೆ ಅದು ಕೋಟಿಗೆ. ಓಟ್ ಅಂದ್ರೆ ನಿಮ್ಮ ಹೆಣ್ಣು ಮಗಳಿದ್ದಂಗೆ ಅದು ಓಟು. ನಿಮ್ಮ ಹೆಣ್ಣು ಮಗಳ ದೊಡ್ಡಕ್ಕೆ ಆದ್ಮೇಲೆ ಲಗ್ನ ಮಾಡಿ ಕೊಡ್ಬೇಕಲ್ಲ.
ಆ ಮಗಳನ್ನ ಯಾರಿಗೆ ಕೊಡ್ತೀರಿ? ತುಡುಗು ಕೊಡ್ತೀರ? ಕೊಲೆ ಮಾಡೋ ಕೊಡ್ತೀರ? ಸೆರೆ ಕುಡಿಯೋ ಕೊಡ್ತೀರ? ಇಲ್ರಿ, ನನ್ನ ಮಗಳ ಗಂಡ DC ಇರ್ಬೇಕು, SP ಇರ್ಬೇಕು, ಮಾಸ್ಟರ್ ಇರ್ಬೇಕು, ಪೊಲೀಸ್ ಇರ್ಬೇಕು, ಏನಿಲ್ಲ ದುಡ್ಕೊಂಡು ತಿನ್ನೋ ಇರ್ಬೇಕಂತ. ಹೌದಲ್ವ? ಐತಿಲ್ಲ ನಿಮ್ಗೆ ಆಸೆ ಹಂಗ? ಏನಿಲ್ಲ, ಕುಡ್ಕೊ ಕೊಡ್ತೀರಿ ಮಕ್ಕಳು ಮತ್ತೆ ಇಲ್ಲ. ಅದಕ್ಕೆ 5 ವರ್ಷಕ್ಕೊಮ್ಮೆ ಎಲೆಕ್ಷನ್ ಬರ್ತೈತಿ. ಇಲ್ಲಿ ಚರಂಚಿ ಮಟ್ಟ ಬರ್ತಾನ, ಮೇಟಿನೂ ಬರ್ತಾನ. ಬಂದು ಕೇರಿಯಾಗ ಎಷ್ಟು ಮಂದಿ ಇದ್ದೀರಪ್ಪ ಅಂತ ಕೇಳ್ತಾನ. ಇಲ್ರಿ, ಒಂದು 30 ಮಂದಿ ಹೆಣ್ಮಕ್ಳು ಅದೀವಿ ಅಂತಾನ. ಹೆಣ್ಮಕ್ಳು ಎಷ್ಟು ಅದಾರಪ್ಪ? 20 ಮಂದಿ ಅದಾರ. ಹುಡುಗರು 50 ಮಂದಿ ಅದಾರ. ಹುಡುಗರಿಗೆ ಒಂದು ಕ್ವಿಂಟಲ್ ಬಿರಿಯಾನಿ ಕೊಡಿಸಿಬಿಡು, ಹೆಣ್ಮಕ್ಳಿಗೆ ಒಂದು 50 ಸೀರೆ ಕೊಡ್ತು, ನಮ್ಮ ಹಿರಿಯರದ್ರ ಅವ್ರಿಗೆ ಒಂದು ಬ್ರ್ಯಾಂಡಿ ಬಾಟ್ಲಿ ಕೊಡ್ತು. ಕಾಂಗ್ರೆಸ್ ಸ್ವೈ, BJP ಸ್ವೈ. ಇವತ್ತು ಹೋಟ್ ಐತಂತ ಚರಂಚಿ ಮಠ ಮೇಟಿ ಅವರು ನಿಮ್ಮ ಕೈ ಮುಖಂಡ್ ಬರ್ತಾರೆ ಮನೆ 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 ಮನೆಗೆ. ಮುಗಿತಾರಿಲ್ಲ? ನೀವು ಹೋಟ್ ಹಾಕಂಗಿಲ್ಲ ಹೋಗಂದ್ರೆ ಕಾಲು ಬೀಳ್ತಾರೆ. ಯಾಕೆ ಬೀಳ್ತಾರ? ಆ ಹೋಟ್ ಐತಂತ. ಜರ ಆತ ಹೋಟಿಲ್ಲ ಅಂದ್ರೆ ನೀವು ಮಕ್ಕಳ ಹಿಂದೆ ಕಸಬರಿಗೆ ಗಂಟೆ ತಗೊಂಡು ಊರಾಗ ಬರ್ಬೇಕಾಕೈತೆ ಅಂತ ಹೇಳ್ತಿದ್ರು ಅವ್ರು. ಇವತ್ತು ಹೋಟ್ ಐತಂತ ಕರ್ನಾಟಕದಾಗ ಮುಖ್ಯಮಂತ್ರಿ ಯಾರಿಗ್ಯಾರ? ಸಿದ್ದರಾಮಯ್ಯ ಆಗ್ಯಾನ. ನಮಗೆಲ್ಲ ಹೋಟದಿಂದ ತೆಗ್ಯಾನ, ಮೋದಿ ಆಗ್ಯಾನ. ಇಲ್ಲಾಂದ್ರೆ ಎಲ್ಲರೂ ಇದು ಬ್ರಾಹ್ಮಣ ದೇಶ ಆಗಿಬಿಡ್ತೈತೆ ಅದು. ಅವ ಹೇಳ್ತಾನೆ, ಸಿದ್ದರಾಮಯ್ಯ ಅವರು ಹೇಳ್ತಾರೆ ನೋಡಿ, ಇಲ್ಲ ನಾ ಕುರಿ ಕಾಯ್ತಿದ್ದೆ ಅಂತ ಹೇಳ್ತಾನೆ. ಸಂವಿಧಾನ ಇಲ್ಲ ಅಂದ್ರೆ, ಸಂವಿಧಾನ ಇಲ್ಲ ಅಂದ್ರೆ ನಾನು ಕುರಿ ಕಾಯ್ತಿದ್ದೆ, ಮೋದಿ ಚಹಾ ಮಾರ್ತಿದ್ದ, ಪ್ರಧಾನಿ ಆದ ಇವತ್ತು. ಇದರಿಂದ ಓಟದಿಂದ. ಅವಾಗ ಯಾರೂ ಶಾಲೆ ಕಲಿಯುವಂಥ ಸ್ಥಿತಿ ಇರಲಿಲ್ಲ. ಊರು ಗೌಡದನಂದ್ರೂ ಅವನು ಶಾಲೆ ಕಲಿಯುವಂಥ ಸ್ಥಿತಿ ಇರಲಿಲ್ಲ. ಬರೇ ಕೇವಲ ಬ್ರಾಹ್ಮಣರು ಮಾತ್ರ ಶಾಲೆ ಕಲಿಸ್ಬೇಕಾಗಿತ್ತು, ಕಲಿಬೇಕಾಗಿತ್ತು. ಇವತ್ತೆಲ್ಲರೂ ನಾವು ಇದಾಗಿವಿ, ಶಿಕ್ಷಣ ಕಲ್ತೀವಿ, PS ಆಗಿವಿ, DSP ಆಗಿವಿ, SP ಆಗಿವಿ, DC ಆಗಿವಿ, ಎಲ್ಲರೂ ಆಗಿವಿಲ್ಲ. ಅದು ಬಾಬಾ ಸಾಹೇಬ್ರು ಕೊಟ್ಟಂಥ ಸಂವಿಧಾನದಿಂದ. ಸರ್, ಆ ಸಂವಿಧಾನ ಇರಲಿಲ್ಲ ಅಂದ್ರೆ ನಾ ಇವತ್ತು ಮತ್ತೆ ನಮ್ದು ಏನೈತಿ ಮೂಲ ಕಸುಬುಗಳೇನಿತ್ತು ಆ ಕಸುಬು ಕಡೆ ಹೋಗ್ಬೇಕಾಗಿತ್ತು. ಅದಕ್ಕೆ ಇವತ್ತು ನಾವೆಲ್ಲರೂ ದೇವರ ದಿಂಡ್ರು ಯಾರು ನಮ್ಗೆ ಅದಾರಪ್ಪ ಅಂದ್ರೆ ಅದು ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನಾವು ಇವತ್ತು ಮನೆ. ಇವತ್ತು ನೋಡ್ರಿ, ಇವತ್ತು ನಾವೆಲ್ಲರೂ ಹೊಸ ಅರ್ಬಿ ಕೊಂಡಂಗಿಲ್ಲ. ಇವತ್ತು ನಾವೆಲ್ಲರೂ ಏನಾಗತ್ತೀವಿ, ಸಂವಿಧಾನ ಆದಮೇಲೆ ಬಂಗಾರ ಹಾಕೋತೀವಿ, ಕಾರ್ ಗಾಡ್ಯಾಗ ಅಡ್ಡಾಡ್ತೀವಿ, ವಿಮಾನದಾಗ ಅಡ್ಡಾಡ್ತೀವಿ. ಹಿಂದಕ್ಕೆ ಯಾವಾಗೂ ಅಡ್ಡಾಡುವಂಥ ಸ್ಥಿತಿ ಇರಲಿಲ್ಲ. ಅದಕ್ಕೆ ಇವತ್ತು ಹೋಟ್ ಐತಿ. ಆ ಹೋಟನ್ನು ಸೆರೆ ಸಿಂಧಿ ಮಾಡ್ಕೊಳ್ಳಾರ್ದ ನಿಮ್ಮ ಹಕ್ಕುಗಳಾಗಿ, ನಿಮ್ಮ ವಿಚಾರಕ್ಕಾಗಿ ಅದನ್ನು ಉಪಯೋಗ ಮಾಡ್ಕೋಬೇಕು. ನಾವೇನೈತಿ ಆ ಪಾರ್ಟಿ ಈ ಪಾರ್ಟಿ ಅನ್ಬ್ಯಾಡ ನಾವು. ಯಾಕಂದ್ರೆ ನಮ್ಗೆ ಏನು ಕೆಲಸ ಮಾಡಿ ಕೊಡ್ತಾರೆ? ಯಾಕಂದ್ರೆ ನಮ್ಗೆ ನೋಡ್ರಿ ಇವತ್ತು ಶಾಲಿ ವ್ಯವಸ್ಥೆನೇ ಸರಿ ಇಲ್ಲ, ಮಕ್ಕಳಿಗೆ ಕಲಿಸ್ಬೇಕಾದ್ರೆ ದವಾಖಾನೆ ವ್ಯವಸ್ಥೆ ಸರಿ ಇಲ್ಲ. ಇವತ್ತು ಏನಾಗ್ತಾವ ದೇಶದೊಳಗೆ ಯಾರು 5 ಉದ್ಯೋಗ ಮಾಡ್ತಾರ ಅವ್ರು ದೊಡ್ಡ ಕೋಟ್ಯಾಧೀಶರು. ಯಾರ್ಯಾರು? ಒಬ್ಬ ಪೂಜಾರ್ಕಿ, ಒಬ್ಬ ವಕೀಲ.